ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತೆ, ಬಾಲಾನ ಭಾವೈಕ್ಯವ ಬೈಸಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತೆ, ಬಾಲಾನ ಭಾವೈಕ್ಯವ ಬೈಸಂಗಾಗೈತೆ. ತಿಂಗಳೆರಡು ತುಂಬಿ ಹೋಯ್ತು ಬಾಲ ಮಡಿಲಲ್ಲಿ ಮೂಡಿ ಬಂತು ಓಹೋಯ್. ತಿಂಗಳೆರಡು ತುಂಬಿ ಹೋಯ್ತು ಬಾಲ ಮಡಿಲಲ್ಲಿ ಮೂಡಿ ಬಂತು, ಮಿಡಿಯ ಮಾವಿನ ಕಾಯ ಜೀವ ಬೈಸೈತೆ, ಬಾಲಾನ ಭಾವೈಕ್ಯವ ಬೈಸಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತೆ, ಬಾಲಾನ ಭಾವೈಕ್ಯವ ಬೈಸಂಗಾಗೈತೆ. ಎಳ್ಳು ಹಚ್ಚಿದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ ಓಹೋಯ್. ಎಳ್ಳು ಹಚ್ಚಿದ ರೊಟ್ಟಿ ಎಣ್ಣೆ ಬದನೆಕಾಯಿ ಪಲ್ಯ, ಹೊಳೆಯ ದಂಡೇಲಿ ಕುತ್ಕೊಂಡು ತಿನ್ನಂಗಾಗೈತೆ, ಬಾಲಾನ ಭಾವೈಕ್ಯವ ಬೈಸಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತೆ, ಬಾಲಾನ ಭಾವೈಕ್ಯವ ಬೈಸಂಗಾಗೈತೆ. ಹರ್ಕಲ್ ಮುರ್ಕಲ್ ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಆಹಾ. ಹರ್ಕಲ್ ಮುರ್ಕಲ್ ಕರ್ಜಿಕಾಯಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ, ಮಾಳಿಗೆ ಮ್ಯಾಲ ಕುತ್ಕೊಂಡು ತಿನ್ನಂಗಾಗೈತೆ, ಬಾಲಾನ ಭಾವೈಕ್ಯವ ಬೈಸಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತೆ, ಬಾಲಾನ ಭಾವೈಕ್ಯವ ಬೈಸಂಗಾಗೈತೆ. ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡೆ ಕಟ್ಟಿಸಿಕೊಂಡು ಓಹೋಯ್. ಹೂವಾರನ ಮನೆಗೆ ಹೋಗಿ ಹೂವಿನ ದಂಡೆ ಕಟ್ಟಿಸಿಕೊಂಡು, ಗಂಡನ ಪಕ್ಕದಲ್ಲಿ ಕೂತ್ಕೊಂಡು ಮುಡಿಯಂಗಾಗೈತೆ, ಬಾಲಾನ ಭಾವೈಕ್ಯವ ಬೈಸಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡೆಯಂಗಾಗೈತೆ, ಬಾಲಾನ ಭಾವೈಕ್ಯವ ಬೈಸಂಗಾಗೈತೆ. ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಮುಸ್ಕು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಮಾಡಿ ನಡಿಯಂಗಾಗೈತೆ, ಬಾಲಾನ ಭಾವೈಕ್ಯವ ಬೈಸಂಗಾಗೈತೆ, ಬಾಲಾನ ಭಾವೈಕ್ಯವ ಬೈಸಂಗಾಗೈತೆ, ಬಾಲಾನ ಭಾವೈಕ್ಯವ ಬೈಸಂಗಾಗೈತೆ.